ತೆಲಂಗಾಣಕ್ಕೆ ನೀರು ಬಿಟ್ಟಿದ್ದಕ್ಕೆ ಡಿಕೆಶಿ ಸಮರ್ಥಿಸಿಕೊಂಡಿದ್ದಾರೆ. ನೀರು ಬಿಟ್ಟಿರುವ ವಿಚಾರದಲ್ಲಿ ಕಣ್ಣಾಮುಚ್ಚಾಲೆ ಇಲ್ಲ, ಒಂದು ಟಿಎಂಸಿ ನೀರು ಬಿಡಲಾಗಿದೆ ಅಂತ ಡಿಸಿಎಂ ಡಿಕೆಶಿ ಹೇಳಿದ್ದಾರೆ. ನಮಗೆ ಅವಶ್ಯಕತೆ ಇದ್ದಾಗ ತೆಲಂಗಾಣದಿಂದ ಸಹಾಯ ಬರುತ್ತೆ. ತೆಲಂಗಾಣ ಸಚಿವ ಭೇಟಿಯಾಗಿ ಮನವಿ ಮಾಡಿದ್ರು. ಈ ಹಿಂದಿನಿಂದಲೂ ಈ ರೀತಿ ವ್ಯವಸ್ಥೆ ಇದೆ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಅವ್ರಿಗೆ ನೀರು ಕೊಡೋದು, ಅವರು ನಮ್ಗೆ ಸಹಾಯ ಮಾಡೋದು, ಮಹಾರಾಷ್ಟ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಅಕ್ಕಪಕ್ಕ ರಾಜ್ಯಗಳಲ್ಲಿ ಬೇಕಾದಷ್ಟು ನಮಗೂ ಅವ್ರಿಗೂ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದೇವೆ. ಅವರು ನಮಗೆ ಕೆಲವು ಸಂದರ್ಭದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನು ಎಮರ್ಜೆನ್ಸಿಗೆ ಒಂದು ಟಿ ಎಮ್ ಸಿಗೆ ರಿಲೀಸ್ ಮಾಡಿದ್ದೀನಿ. There is no unofficial release. I have signed the paper myself. ಅವರೆಲ್ಲ ಬಂದು, ಮಿನಿಸ್ಟರ್ಸ್ ಎಲ್ಲ ಬಂದು ಪರ್ಸನಲಾಗಿ ರಿಕ್ವೆಸ್ಟ್ ಮಾಡಿದರು. ಇರಿಗೇಷನ್ ಮಿನಿಸ್ಟ್ರು ಪರ್ಸನಲಾಗಿ ಮಾತಾಡಿದರು. ಸೊ ಅವರೆಲ್ಲ ಬಂದು ಪರಿಸ್ಥಿತಿನ ತಿಳ್ಕೊಂಡು ನಮ್ಮ ಬಾರ್ಡ್ರ್ ಏರಿಯಲ್ಲಿ ನಮ್ಮ ನೀರಿನ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ಕೆಲವು ಕೊಟ್ಟಿದ್ದೀವಿ. ಅದರಲ್ಲೇನು ಎಮರ್ಜೆನ್ಸಿ ಕೆಲವು ಕ್ರಾಪ್ ಇರ್ಬೋದು, ಕುಡಿಯೋ ನೀರಿಗೆ we have to help them, will help them. ಅವ್ರಿಗೂ ಸಂದರ್ಭ ಬಂದಲ್ಲಿ ನಮಗೂ ಬೇರೆ ಕಡೆ ಎಕ್ಸ್ಟ್ರಾ ರಿಲೀಸ್ ಮಾಡೋಂಥ ಸಂದರ್ಭದಲ್ಲಿ ಕೃಷ್ಣಾಗೆ ಅವರು ಕೂಡ ನಮ್ಗೆ ಸಹಾಯ ಮಾಡಿದಂಥ ದಾಖಲೆಗಳೆಲ್ಲ ಇದೆ.
ಇದರ ಜೊತೆ ಜೊತೆಗೆ ಸಚಿವರಾದ ಎಂ ಬಿ ಪಾಟೀಲ್, ಶಿವಾನಂದ ಪಾಟೀಲ್ ಕೂಡ ಇದರ ಬಗ್ಗೆ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನಿನ್ನೆ ನೀರು ಆಲ್ರೆಡಿ ಬಿಟ್ಟಿದ್ದಾರಂತೆ ಸರ್ ತೆಲಂಗಾಣ.
ನನಗದು ವಿಚಾರ ಗೊತ್ತಿಲ್ಲ. ನಾನು ನಿನ್ನೆ ಕೆ ಡಿ ಪಿ ಸಭೆಯಲ್ಲಿದ್ದೆ, ನಿಮಗೂ ಗೊತ್ತಿದೆ. ಬೆಳಗ್ಗೆಯಿಂದ ಸಾಯಂಕಾಲ ಬಿ ಡಿ ಎ ಮೀಟಿಂಗು ಮತ್ತು ಕೆ ಡಿ ಪಿ ಮೀಟಿಂಗು. ಅದಾಗಿ ನಾವು ಪರಿಸ್ಥಿತಿಯನ್ನು ನಾನು ಏನಿದೆ ಅಂತ ತಿಳ್ಕೋತೇನೆ. ಏನಾದರೂ ಅವ್ರ ಹಕ್ಕಿನಲ್ಲಿ ಏನಾದರೂ ಇತ್ತಂದರೆ ಅದು ಕೊಡಲೇಬೇಕಾಗ್ತದೆ. ಅದು ಅಥವಾ ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ, ವಿಷಯ ಗೊತ್ತಿಲ್ಲ ಅಂತ ಮಾತಾಡೋದು ಸರಿಯಲ್ಲ. ನಾನು ವಿಷಯ ತಿಳ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಮಾಡ್ತೇನೆ.
ಅಲ್ಲ, ಮಾನ್ಯತೆ ದೃಷ್ಟಿಯಿಂದನೇ ಕೊಟ್ಟಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ನನಗೆ ನೀವು ಹೇಳ್ತೀರಾ, ಅದು ನಾನು ತಿಳ್ಕೊಬೇಕಲ್ಲ.
ನಮ್ಮಲ್ಲಿ ನೀರಿನ ಅಲ್ಲ, ನಮ್ಮಲ್ಲಿ ನೀರಿನ ಕೊರತೆ, ಯಾಕಂದ್ರೆ ನೀವು ದರ ಸಲಹೆ ಸ್ಟಾಕ್ ಮಾಡಿ.
ಅಥವಾ ನಮಗೇನಾದರೂ ನೋಡಿ, ಒಂದೇ ಒಂದು ಒಂದು ಹೇಳ್ತೀನಲ್ಲ, ಇವತ್ತು ಇವತ್ತಿನ ಕೇಳಿ. ನಾನು ಈಗಾಗಲೇ ಅಲ್ಲಿ ಒಂದು.
ಕುಡಿಯೋ ನೀರಿನಲ್ಲಿ ಯಾರೂ ರಾಜಕಾರಣ ಮಾಡೋದಿಲ್ಲ. ನಮಗೆ ನೋಡಿ, ನಮಗೆ ಕಷ್ಟ ಇದ್ದಾಗ ನಾವು ಕೊಯ್ನಾದಿಂದ ಮಹಾರಾಷ್ಟ್ರದಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಕುಡಿಲಿಕ್ಕೆ ನೀರು ನಾವು ಭೀಮಾ ನದಿಗೂ ಬಿಡಿಸ್ಕೊಂಡಿದ್ದೀವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದ್ದೀವಿ. ಅಕಸ್ಮಾತ್ ಆ ಥರ ಸಿಚುವೇಶನ್ ಇತ್ತು, ನಮ್ಮಲ್ಲಿ ಸರ್ಪ್ಲಸ್ ಇತ್ತು, ಸ್ವಲ್ಪ ಕುಡಿಲಿಕ್ಕೆ ನೀರು ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಮಾತಿನಲ್ಲಿ ರೈತರದಿಗೆ ನೀರು ಕೊಟ್ಟು ಉಳಿತಿದ್ರೆ ನಾವು ಕೊಟ್ಟರೆ ತಪ್ಪೇನಿಲ್ಲ.
ಸರ್, ನಮ್ಮ ರೈತರ ಬೇಡಿಕೆ ಏನಂದ್ರೆ ಸರ್, ಡ್ಯಾಮ್ ಹೆಚ್ಚಳ ಮಾಡೋದು.
ಹಂಗಲ್ಲ, ರೈತರ ಮನಸ್ಸು ಒಡೆದಿಲ್ಲ ನಮಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.